ನಾನು ನಿನ್ನೆ ಹೇಳಿದ್ದೇನೆ ಇಲ್ಲಿ ಹುಬ್ಬಳ್ಳಿಯಲ್ಲಿ, ಈ ರೀತಿ ಕೋರ್ಟ್ಗಳನ್ನು ಒಂದು ರೀತಿ ರಾಜಕೀಯ ಜಜ್ಮೆಂಟ್ಗಳಂತ ಹೇಳುವಂಥದ್ದು Zameer Ahmed Khan ಅಂಥವ್ರು ಯಾವ ರೀತಿ ಮನಸ್ಸಿನಲ್ಲಿ ಅವರು ವಿಷ ಇಟ್ಕೊಂಡಾರೆ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ, ಮತ್ತು ಆ ಮನುಷ್ಯನಿಗೇನು ಮೆದುಳಿನಲ್ಲಿ ಏನಾದರೂ ಸಗಣಿ ತುಂಬಿದೆಯೋ ಏನು ಗೊತ್ತಿಲ್ಲ. ಹಗುರವಾಗಿ ಎಲ್ಲರ ಬಗ್ಗೆ ಮಾತಾಡ್ತಾನೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾನೆ, ಇವತ್ತು ನ್ಯಾಯಾಂಗದ ಬಗ್ಗೆ ಮಾತಾಡ್ತಾನೆ. ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದನ್ನು ನಾವು ಕರ್ನಾಟಕ ಚೀಫ್ ಜಸ್ಟಿಸ್ ಅವರಿಗೆ ಕಂಟೆಂಪ್ಟ್ ಮಾಡಲಿಕ್ಕೆ ನಾವು ಮೂವ್ ಮಾಡ್ಬೇಕಂತೇಳಿ ಇನ್ನೂ ಚರ್ಚೆ ನಡೆದಿದೆ. ನಮ್ಮ ವಕೀಲರನ್ನ ಕೇಳಿಕೊಂಡು ಈ ರೀತಿ ಇನ್ಮೇಲೆ ಯಾವುದೇ ತೀರ್ಪುಗಳನ್ನು ಈ ರೀತಿ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಜವಾಬ್ದಾರಿಯುತ ಸಚಿವನಾಗಿ, ಮೇನಂದರೆ ಮಿನಿಸ್ಟ್ರ್ ಒಬ್ಬ ಈ ರೀತಿ ಮಾತಾಡ್ಯಾರಂದರೆ ಇದು ಗಂಭೀರವಾದಂಥದ್ದು. ಇದರ ಬಗ್ಗೆ ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ. ನಿಶ್ಚಿತವಾಗಿಯೂ Zameer Ahmed Khan ವಿರುದ್ಧ ನಾವು ಏನು ಕೋರ್ಟಿನ ಏನು ಕಂಟೆಂಪ್ಟ್ ಮಾಡಿದ್ದಾರೆ ಅದನ್ನು ನಾವು ಪ್ರಶ್ನೆ ಮಾಡ್ಬೇಕಂತ ಚಿಂತನೆ ಮಾಡ್ತಾ ಇದ್ದೀವಿ.
ಸರ್, ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಒಂದೇ ಮಾತು, ನಾನು ರಾಜೀನಾಮೆ ನೀಡೋದಿಲ್ಲ, ತನಿಖೆ ಎದುರಿಸ್ತೀನಿ. ಸೊ BJP ಇದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ?
ನೋಡಿ, ಇದೇ ಯಡಿಯೂರಪ್ಪನವರು ಸಹ ಹಿಂದೆ ಅವ್ರ ಮ್ಯಾಗನು ಈ ರೀತಿ ಎಫ್ ಐ ಆರ್ ಆದಮೇಲೆ ಇದೇ ಸಿದ್ದರಾಮಯ್ಯನವರು ಏನು ಹೇಳಿದರು, ಮುಖ್ಯಮಂತ್ರಿಯಾಗಿ ಮುಂದುವರೆದರೆ ಏನು ತನಿಖೆಯ ಮೇಲೆ ಪ್ರಭಾವ ಬೀರ್ತದೆ. ಯಾಕಂದ್ರೆ ಅವರು ರಾಜ್ಯದ ಮುಖ್ಯಮಂತ್ರಿಗಳು, ಅಧಿಕಾರಿಗಳು ನೋಡ್ರಿ, ನಿನ್ನೆನೇ ನಮ್ಮ ಎಸ್ ಪಿ ಅವರು ಹೋಗಿಬಿಟ್ಟಿದ್ರು. ಇವತ್ತೇನೋ ಅವರು ನೆಪ ಮಾಡಿ ಕೋರ್ಟಿಗೆ ಹೋಗಿದ್ದೆ ನಾನು ತರಲಿಕ್ಕೆ ಅಂತ. ಅಂದರೆ ಇನ್ನು ಮುಂದೆ ತನಿಖೆ ಹೆಂಗಾಗ್ತದೆ ಅನ್ನೋದು ಸಂಶಯಾಸ್ಪದ ಇದೆ.
ನಿಷ್ಪಕ್ಷಪಾತ ತನಿಖೆ.
ಮತ್ತು ಅಲ್ಲಿಂದ ನಿಷ್ಪಕ್ಷಪಾತ ತನಿಖೆ ಆಗೋದಿಲ್ಲ. ಮತ್ತು ಇದು ಒನ್ ಸೈಡ್ ಲೋಕಾಯುಕ್ತರ ಒಂದು ಇದನ್ನೇ ಇವತ್ತು ಪ್ರಶ್ನಾ ಪ್ರಶ್ನಾತಿ ಇದು ಆಗಿಬಿಟ್ಟಿದೆ, ಪ್ರಶ್ ಸಂಖ್ಯೆ ವ್ಯಕ್ತಪಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾ ಹೇಳ್ತಾ ಇದ್ದೀನಿ, ನೀವು ಪ್ರಾಮಾಣಿಕರಿದ್ದಿರಲ್ಲ, ನೀವು ಶುದ್ಧ ರಾಜಕಾರಣಿಗಳಿದ್ದಿರಲ್ಲ, ಇದೇ ರಾಜ್ಯದಲ್ಲಿರೋ ಎಲ್ಲರೂ ಭ್ರಷ್ಟರದಾರಲ್ಲ, ನೀವು ಪ್ರಾಮಾಣಿಕರದಾರ ಅನ್ನೋದು ರಾಜೀನಾಮೆ ಕೊಟ್ಟು ಸಾಬೀತು ಮಾಡಿರಿ, ನ್ಯಾಯಾಲಯದಲ್ಲಿ ಅದನ್ನು ಪ್ರೂವ್ ಮಾಡಿರಿ. ನಾವು ಯಾವುದೂ ಈ ರೀತಿ ಭೂ ಹಗರಣ ಮಾಡಿಲ್ಲ, ಅದು ನನಗೆ ಏನೂ ಸಂಬಂಧ ಇಲ್ಲ ಅಂತೇಳಿ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ಒಬ್ಬ ಸಾಮಾನ್ಯ ನಾಗರಿಕನಾಗಿ ತನಿಖೆಗೆ ನೀವು ತಯಾರಾಗ್ರಿ. ಮುಂದೆ ತನಿಖೆ ನೀವು ಮುಕ್ತ ಆದರೆ ಮತ್ತೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಇದ್ದೇ ಇದೆ.
ಸಿ ಎಂ ಅವ್ರು ಮೊಂಡತನ ಮಾಡ್ತಿರೋದು ನೋಡಿದ್ರೆ ಹಿಂದಿನ ಯೋಚನೆ ಏನಿರಬಹುದು ಅನ್ಸುತ್ತೆ ಸರ್?
ನೋಡಿ, ಅಲ್ಲಿ ಏನಾಗಿದೆ, ಇದೆಲ್ಲ ಕಾರಣ ಕಾಂಗ್ರೆಸ್ನಲ್ಲಿರುವಂಥ ಅವರ ಪ್ರತಿದ್ವಂದ್ವಿಗಳು. ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಇವತ್ತು ಸಿದ್ದರಾಮಯ್ಯನವರು ಮೊದಲು ಶಿಕ್ಷಿಸಿದ್ರು. ಮೂಡಾ ಪ್ರಕರಣ ಯಾವಾಗ ಆಗಿದ್ದು ಅಂತ ದಾಖಲೆ ಕೊಟ್ಟವರು ಅವ್ರ ಪಕ್ಷದವರೇ. ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಹೆಸರು ಬರ್ಲಕತ್ತ ಮುಖ್ಯಮಂತ್ರಿ, ಅವ್ರು ದಾಖಲೆ ಕೊಟ್ಟವರು ಅವ್ರ ಪಕ್ಷದವರೇ. ರಾಜಣ್ಣವ್ರ ಬಗ್ಗೆ ಅವರು ಸ್ವಲ್ಪ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಬಗ್ಗೆ ಗಟ್ಟಿಯಾಗಿ ಮಾತಾಡಕತ್ತಾರಲ್ಲ, ಅವ್ರದ್ದು ಅಪೇಕ್ಷೆ ಬ್ಯಾಂಕಿನ ದಾಖಲೆ ಕೊಟ್ಟವರು ಅವರು ಕಾಂಗ್ರೆಸ್ ಪಕ್ಷದವರೇ. ಅವರಲ್ಲಿರುವಂತಹ ಒಳಜಗಳ ಕಚ್ಚಾಟ ಮುಖ್ಯಮಂತ್ರಿ ಆಗುವಂಥ ಒಂದು ಹಪಾಪಿತನ ಏನಾರ ಕಾಂಗ್ರೆಸ್ನಲ್ಲಿದೆ ನೋಡ್ರಿ. ಎಲ್ಲರೂ ನಾ ಮುಖ್ಯಮಂತ್ರಿ ಆಗ ಅವಕಾಶ ಸಿಕ್ಕರೆ ಆಗ್ತೀನಿ ಅಂತ ಅನ್ನೋರು ಅದಾರ. ಇವತ್ತು ಸಿದ್ದರಾಮಯ್ಯ ಜೊತೆಗೆ ಯಾರೂ ಇಲ್ಲ. ಸಿದ್ದರಾಮಯ್ಯ ಸುತ್ತ ಇರುವಂಥ ಪಟಾಲಮನು ಮುಖ್ಯಮಂತ್ರಿ ಆಗ್ಬೇಕನ್ನೋರೆ. ಅವ್ರ ವಿರೋಧಿಗಳು ಅದಾರೆ, ಅವ್ರ ಪಟಾಲಮ್. ಇವತ್ತು ಎಂ ಬಿ ಪಾಟೀಲ್ರು ಅವರು ಅದೇ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ. ಮತ್ತು ಅವ್ರ ಜೋಡ ಆರ್ ವಿ ದೇಶಪಾಂಡೆ ಅವರು ಅವ್ರ ಜೊತೆಗಿದ್ದವರು, ಅವರು ಆಗ್ತೀನಿ ಅಂತಾರೆ. ಅಂದರೆ ಸಿದ್ದರಾಮಯ್ಯನ ಮುಗಿಸ್ಬೇಕು ಅನ್ನೋದು ಷಡ್ಯಂತ್ರ ಕಾಂಗ್ರೆಸ್ನಲ್ಲಿ ನಡೆದಿದ್ದು ಹೊರತು ವಿರೋಧ ಪಕ್ಷದಲ್ಲಿಲ್ಲ.
ಈಗ ಇನ್ನೊಂದು ವಿಚಾರಕ್ಕೆ ಅಂತಂದ್ರೆ ಕಾಂಗ್ ಕಾಂಗ್ರೆಸ್ಸಿನ ನಾಯಕರು ಪರಿಷತ್ನಲ್ಲಿ, ಸಂಸತ್ನಲ್ಲಿ ಸಂವಿಧಾನದ ಬುಕ್ ಹಿಡಿದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರು ಸಂವಿಧಾನಿಕ ಹುದ್ದೆಗಳಿಗೆ ಒಂದು ಹೇಗೆ ಬೇಕಾದ ಟೀಕೆ ಮಾಡ್ತಾರೆ.
ದಿಗ್ಬಂಧನ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ರಾಜ್ಯಪಾಲರ ಹುದ್ದೆ ಬಗ್ಗೆ ವಾಚಾಮಗೋಚರವಾಗಿ ಮಾತಾಡ್ತಾ ಇದ್ದಾರೆ. ಸಂವಿಧಾನ ಬಗ್ಗೆ ಮಾತಾಡೋರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ತನಿಖೆಗೆ ತೊಂದರೆ ಆಗಬಾರ್ದು, ಇವೆಲ್ಲ ಸಂವಿಧಾನ ವಿರೋಧಿಗಳೇ. ಅವ್ರು ಎಂದೂ ನೋಡ್ರಿ, ಭಾರತದ ಸಂವಿಧಾನಕ್ಕೆ ಎಂದೂ ಗೌರವ ಕೊಟ್ಟಿಲ್ಲ ಕಾಂಗ್ರೆಸ್. ಮತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ನಡ್ಕೊಂಡಂಥದ್ದು ಇತಿಹಾಸ ಇದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಇವರು ಎರಡು ಚುನಾವಣೆಯಲ್ಲಿ ಲೋಕಸಭೆಯಲ್ಲಿ ಸೋಲಿಸಿದ್ರು. ಯಾರು? ಕಾಂಗ್ರೆಸ್ನವರು ಸೋಲಿಸಿದ್ರು. ಮುಂಬೈದ ಬಾಂದ್ರಾದಲ್ಲಿ ಸೋಲಿಸೋರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರಿಗೆ ಚುನಾವಣೆಯಲ್ಲಿ ಚುನಾವಣೆ ಕ್ಯಾಂಡಿಡೇಟ್ ಏಜೆಂಟ್ ಆದವರು ಸಂಘದ ಆರ್ ಎಸ್ ಎಸ್ದವರು ದತ್ತೋಪಂತ್ ಹೆಂಗಡೆ ಅಂತೇಳಿ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪಕರೇನಿದ್ರು. ಮೊದಲೇ ಬಾರಿ ಬಾಂದ್ರಾದಲ್ಲಿ ಬಾಂದ್ರಾ ಲೋಕಸಭೆಗೆ ನಿಂತಾಗ ನಮ್ಮ ಆರ್ ಎಸ್ ಎಸ್ ಮುಖಂಡರೇ ಅವರ ಕ್ಯಾಂಡಿಡೇಟ್ ಏಜೆಂಟ್ ಆಗಿದ್ದರು. ಅಂಬೇಡ್ಕರ್ ಅವ್ರಿಗೆ ಎಂದೂ ಅವರು ಗೌರವ ಕೊಟ್ಟಿಲ್ಲ, ಅವ್ರಿಗೆ ಭಾರತ ರತ್ನ ಕೊಡಲಿಲ್ಲ. ಅವರು ದಿಲ್ಲಿಯಲ್ಲಿ ಆರು ಮತ್ತು ಮೂರು ಅಡಿ ಒಂದು ಜಾಗ ಅವರ ಅಂತ್ಯಕ್ರಿಯೆ ಕೊಡಲಿಲ್ಲ. ಇದು ಇತಿಹಾಸ ಇದೆ. ಅದಕ್ಕೆ ನಾನು ಹೇಳುವುದೇನೆಂದರೆ, ಇವ್ರು ಸಂವಿಧಾನಕ್ಕೂ ಗೌರವ ಕೊಡುವುದಿಲ್ಲ, ಅಂಬೇಡ್ಕರ್ ಅವ್ರಿಗೂ ಗೌರವ ಕೊಡುವುದಿಲ್ಲ. ಅಂಬೇಡ್ಕರ್ ಅವರ ಹೆಸರು ಫೋಟೋ ಹಾಕೊಂಡು ನೀನು ಕಾಂಗ್ರೆಸ್ನಾಗ ಅದಾರ, ಅವರೆಲ್ಲ ಅಯೋಗ್ಯರದಾರ, ಅವ್ರು ಅಂಬೇಡ್ಕರ್ ವಿಚಾರಗಳಿಗೆ ಸಂಬಂಧ ಇಲ್ಲ ಅದಾರ. ಎಲ್ಲ ಕೇವಲ ಕುರ್ಚಿ ತಮ್ಮ ಕುಟುಂಬದ ಒಂದು ಅಕ್ರಮ ಆಸ್ತಿ ಮಾಡ್ಲಿಕ್ಕಿದ್ದಾರೆ ಹೊರತು ದಲಿತರು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಸಂವಿಧಾನ ಅವ್ರ ಕೈಗೆ ಉಳಿಲಿಕ್ಕೂ ಸಾಧ್ಯ ಇಲ್ಲ. ಈ ರೀತಿ ರಾಹುಲ್ ಗಾಂಧಿನೇ ಹೇಳ್ತಾರೆ ಇವತ್ತು ಅಮೇರಿಕಕ್ಕೆ ಹೋಗಿ ಭಾರತ ಅನ್ನುವಂಥ ಒಂದು ದೇಶನೇ ಅಲ್ಲ ಅಂತ ಹೇಳ್ತಾರೆ. ಭಾರತ ಅನ್ನುವಂಥದ್ದು ಅದೊಂದು ಒಕ್ಕೂಟ ಅಲ್ಲ, ಅದು ದೇಶ ಅಲ್ಲ. ಜಮ್ಮು ಕಾಶ್ಮೀರಕ್ಕೆ ನಾವು ಮತ್ತೆ ಮುನ್ನೂರ ಎಪ್ಪತ್ತು ಕೊಡ್ತೀನಿ ಅಂತಾರೆ. ಅಂದರೆ ಇದೊಂದು ಮುಸ್ಲಿಂ ಪಾರ್ಟಿ ಇದು. ಇದೇನಿದೆ ಮುಖವಾಡ ಬೇರೆ ಇದೆ, ಆದರೆ ಇದರೆಲ್ಲ ವಿಚಾರಧಾರೆಗಳು ಮುಸ್ಲಿಂ ಲೀಗ್ ಆಗಬೇಕಾಗಿತ್ತು, ಅದು ಕಾಂಗ್ರೆಸ್ ಆಗಿದೆ ಅಷ್ಟೇ.
ಇವತ್ತು ಮೈಸೂರಿನಲ್ಲಿ CM Siddaramaiah ಅವರು ಶಕ್ತಿ ಪ್ರದರ್ಶನಕ್ಕೆ ಒಂದು ರೀತಿ ಸಜ್ಜಾಗ್ತಾ ಇದೆ.
ನೋಡ್ರಿ, ಶಕ್ತಿ ಪ್ರದರ್ಶನ ಮಾಡೋಕ್ಕಿಂತ ಇದು ಶಕ್ತಿ ಪ್ರದರ್ಶನ ಒಳ್ಳೇದಲ್ಲ. ಏನು ಯಾರು ಜನ ಕರ್ಕೊಂಡು ಬರೋದೇನು ದೊಡ್ಡ ಮಾತಲ್ಲ. ಇದ್ರ ಬದಲಿ ಅವರಿಗೆ ತಮ್ಮ ಶಕ್ತಿ ಪ್ರದರ್ಶನ ಮಾಡೋದಿದ್ರೆ ಕರ್ನಾಟಕ ವಿಧಾನಸಭೆ ವಿಸರ್ಜನೆ ಮಾಡಿ ಶಕ್ತಿ ಪ್ರದರ್ಶನ ಮಾಡಲಿ. ಅಲ್ಲಿ ಅದು ಗೆದ್ದು ಬಂದಮೇಲೆ ಜನ ತೀರ್ಪು ಕೊಟ್ಟರೆ ನಾವು ಒಪ್ಕೋತೀವಿ.
ಸಿ ಎಂ ರಾಜೀನಾಮೆ ಕೊಡ್ತಾರಂತ ಅನ್ಸುತ್ತಾ ಸರ್ ನಿಮ್ಗೆ ವೈಯಕ್ತಿಕವಾಗಿ ನೋಡಿದಾಗೆ?
ಒಂದು ಕಾಲ ಬರ್ತೈತಿ, ಅನಿವಾರ್ಯ ಬರ್ತದೆ. ಕೇಜ್ರಿವಾಲನು ಕೊಡೋದಿಲ್ಲ ಹತ್ತಿದ್ದ, ನಾವು ಜಾರ್ಖಂಡ್ ಮುಖ್ಯಮಂತ್ರಿನೂ ಕೊಡೋದಿಲ್ಲ ಹತ್ತಿದ್ರು, ಕೊಡಬೇಕಾಯ್ತು.
ಸಂವಿಧಾನ ಮುಂದೆ ಯಾರೂ ದೊಡ್ಡವರಲ್ಲ. ಸಂವಿಧಾನ ಈ ದೇಶದ ಪವಿತ್ರವಾದಂಥ ಒಂದು ನಮ್ಮ ದಿಕ್ಸೂಚಿ. ಅದನ್ನು ಬಿಟ್ಟು ನೀವು ಸಿ ಬಿ ಐಗೆ ಕೊಡುವಂಥದ್ದನ್ನು ವಾಪಸ್ ತಗೋತೀನಿ, ನೀವು ಮಮತಾ ಬ್ಯಾನರ್ಜಿ ಸ್ಟೈಲ್ನಲ್ಲಿ ಏನು ಹೊಂಟಿರಲ್ಲ, ನಿಮ್ಮದು ಅಂತ್ಯ ಬಂದದ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀರಿ.
ಈ CBI ಅಧಿಸೂಚನೆಯನ್ನು ಹಿಂಪಡೆಯುವ ಒಂದು ನಿರ್ಧಾರದ ಹಿಂದೆ ಎಲ್ಲೋ ಒಂದ್ ಕಡೆ ನಾ ಕಳ್ಳ ಅಂತ ಸಿಕ್ಕಾಕೋತೇನೆ ಅನ್ನೋ ಭಯ ಕಾಡ್ತಿದೆ ಸಿಎಂ.
ಅವರಿಗೆ ಸಿ ಬಿ ಐಗೆ ಹೋಗ್ಬಿಟ್ರೆ ಯಾರಾದರೂ ಈಗೇನಲ್ಲಿ ಹೈಕೋರ್ಟ್ನಲ್ಲಿ ಇದನ್ನೇನು ತೊಗೊಂಡಾರಲ್ಲ ದೂರುದಾರರು, ಅವ್ರೇನಾರೇ ಹೈಕೋರ್ಟಿಗೆ ವಿನಂತಿ ಮಾಡ್ಕೊಂಡ್ರೆ ಹೈಕೋರ್ಟ್ ಆದೇಶ ಮಾಡ್ಬೋದು, ಸಿ ಬಿ ಐ ತನಿಖೆ ಆಗಲಿ ಅಂತೇಳಿ. ಅವಾಗ ಅನಿವಾರ್ಯ ಆಗ್ತದಂತೇಳಿ ಈ ಅಧಿಸೂಚನೆ ವಾಪಸ್ ತಗೊಂತ ಮಾಡಿದ್ದಾರೆ. DK Shivakumar ವಿರುದ್ಧಂಥ ಭ್ರಷ್ಟಾಚಾರ ಆರೋಪವನ್ನು ಅದನ್ನು ಸಿ ಬಿ ಐದಿಂದ ವಾಪಸ್ ತಗೊಂತ, ಅದು ನಾನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೀನಿ. ಅದರದ್ದು ಇನ್ನು ನಾಲ್ಕು ವಾರ ಟೈಮ್ ಸಮಯ ಕೊಟ್ಟಿದ್ದಾರೆ. ಹದಿನೇಳು ಇಡೀ ಭಾರತದಲ್ಲಿ ಟಾಪ್ ಹದಿನೇಳು ವಕೀಲರನ್ನ ಅವರೇ ಹೈಯರ್ ಮಾಡಿಬಿಟ್ಟಿದ್ದಾರೆ. ನನಗೊಬ್ಬರು ಒಳ್ಳೆ ವಕೀಲರು ಸಿಗಲಾರ್ದಂಗೆ ಡಿ ಕೆ ಶಿವಕುಮಾರ್ಗೆ ಎಷ್ಟು ಭಯ ಐತಂದ್ರೆ ಆ ಲಿಸ್ಟ್ ನೋಡ್ರೆ ಹದಿನೇಳು ಮೋಹನ್ ರೋಡ್ ಯಾರು ಮುಕುಲ್ ರೋಹಟ್ಗಿಯವರು, ಕಪಿಲ್ ಸಿಬಾಲ್ ಅವರು, ಅಲ್ಲಿಂದ ಶ್ಯಾಮ್ ದಿವಾನ್ ಅವರು, ಏನು ಟಾಪ್ ಅಂತ ಹೇಳ್ತೀವಿ ಅವರೆಲ್ಲ DK Shivakumar ಕಡೆ. ನನ್ನ ಕಡೆ ಸಾಮಾನ್ಯ ಅತ್ಯಂತ ಬಡವರ ಕೇಸನ್ನು ಆಡುವಂಥ ವಕೀಲರು ನನ್ನ ಕಡೆ ಇದ್ದಾರೆ. ಆದರೂ ಗೆಲ್ಲುವುದು ನಾನೇ. ಯಾಕಂದ್ರೆ ಸಂವಿಧಾನ ದೊಡ್ಡದಿದೆ, ಸಂವಿಧಾನಾತ್ಮಕವಾದಂಥ ನಮ್ಮದು ಏನು ಪ್ರಶ್ನೆ ಇದೆ ಅದು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿತಕ್ಕದ್ದು ವಿಶ್ವಾಸ ಇದೆ.